ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್ ರೀಪ. ನಾವು ಅಂತ ರೆಡಿ ಆದ್ವಿ. ಕಿವಿಯಾಗ ಹಾಕೋಬೇಕಾಯ್ತು, ಇಟ್ಕೊಂಡೇನು ಹಂಗೆ ತೆಗೆದು ಅಲ್ಲಿ ಹೋಗಿ ಇಟ್ಕೊಂತೀನಿ. ಇವತ್ತು ಏನಪ್ಪ ಅಂತಂದ್ರೆ ಎಲ್ಲರಿಗೂ ಗೊತ್ತೈತಲ್ರಿ, ನಮ್ಮ ನಸರಿನ ಮನ್ಯಾಗ ಇವತ್ತು ಗ್ಯಾರ್ವಿ ಐತ್ರಿ. ಹಾಗಾಗಿ ನಾವೆಲ್ಲರೂ ಹೋಗಾಕತ್ತೀವಿ. ನಮ್ಮಮ್ಮ ರೆಡಿ ಆಗಿಲ್ರಿ, ಜಳಕ ಮಾಡಿಲ್ರಿ ಇನ್ನು. ಆರಿಫ, ಅಮ್ಮ ಮತ್ತು ಪರಿದಾಪ ಅವ್ರು ಆಟೋದೊಳಗೆ ಬರ್ತಾರೆ. ನಮ್ಮ ಸುಲ್ತಾನ್ ಒಂದನ್ರಿ, ಸುಲ್ತಾನ್ ಗಾಡಿ ಒಳಗೆ ನಾನು ಹೊಕ್ಕೇನ್ರಿ. ಈಗ ಇದ್ರೊಂದಿಟ್ಟು ಕಸಡಿ, ಯಾರೊಂದಿಟ್ಟು ಕಸಡಿ, ಚಾ ಕುಡ್ದು ಬಂದ್ಬಿಡ್ರಿ ನೀವು. ಅಮ್ಮ ಬಂದಿರು ನಾವು ಚಾ ಕುಡಿಯಾಕತ್ರಿ ಬಾಬಾ. ಕೊಟ್ಟು ಕೊಟ್ಟು ಅಯ್ಯ ಬಂದಾರಲ್ರಿ ಬಯ್ಯಾರ. ಅಡುಗೆ ಸ್ಟಾರ್ಟ್ ಆತ್ರಿ. ಹಾಂ, ನಮ್ಮ ಬಜಾನ್ರ ಅದಾರ ಅಲ್ಲಿ, ನಮ್ಮ ಸುಲ್ತಾನ್ರ ಪಪ್ಪ. ನಾವು ಬರೋದು ನಮ್ಮ ಹೆಸರು ರೆಡಿ ಮಾಡ್ಬಿಟ್ಟಾರಿ. ಮಸ್ತ್ ಆಗೈತೆ ಹೆಸ್ರು. ಚಲೋ ಆಗೈತೆ. ಅದು ಎದ್ದು ಹೋಗಾಕ ಅಲ್ಲಿ ಫ್ಯಾನ್ ಐತಲ್ಲ ನಿಮ್ದು.
ನಾನು ಸುಲ್ತಾನ ಎಲ್ಲ ಸೇರಿ ಹೋಗ್ತೇವೆ.
ಏ ಚಲೋ ಆತ. ಇವತ್ತು ಬರ್ತಾರೆ ಈಗ ಅವ್ರನ್ನ. ಆರಿಫ ರೆಡಿ ಆಗ, ಆರಿಫನ್ ರೆಡಿ ಈಗ, ಫರೀದಾಪ ರೆಡಿ ಆಗ್ಬೇಕಾಯ್ತು.
ಬಾಬಿ ನೋಡಲಿ, ಬಾಬಿ ಯಾಕೆ ರೆಡಿ ಹಾಕುತ್ತ ನೋಡಲಿ.
ಮಾಮಿ ರೆಡಿ ಆಗುತ್ತಾರ. ಈಗ ಏನ್ ಮಾಡೋದ್ವಾ?
ಏನಿಲ್ರಿ ಈಗ, ನಾಷ್ಟ ಮಾಡ್ರಿ.
ಏನಿಲ್ಲ, ಅದ ಹಾಕ್ಬೇಕನ?
ಇಲ್ಲ, ಫಸ್ಟ್ ನಾಷ್ಟ ಮಾಡ್ರಿ. ಅದ ಅವ್ರು ಮಾಡ್ಬೇಕು.
ನಾ ಚಾ ಕುಡ್ದು ಈಗ ನಾಷ್ಟ ಮಾಡ್ಕೊಳ್ಳಿ ನಾನು.
ಅರೆ ಏ, ಏನ್ ಮಾತಾಡ್ಸೋದು ನಿಂತ್ ಕೂತ ಮಾತಾಡ್ಸೋದ್ರ ಏನೈತಿ ಈಗ?
ಏನ್ ಮಾಡಾಕತ್ತೀರ? ಹೌದ್ ಬಿಡು, ಹೌದ್ ಎಲ್ಲ ಮುಗೀತನ?
ಕೆಲಸ ಇಲ್ಲ ನಿಮ್ ಕಡೆ ಏನೈತಿ? ಹಾ,
ಹ್ಞೂ ನೋಡ್ರಿ, ಎಲ್ಲ ಕೆಲಸ ಮುಗೀತಂತ್ರಿ.
ಅಷ್ಟ ಮತ್ತ.
ಅರ್ಶಿಯ, ಇನ್ ಕೂದ್ಲ ಎಲ್ಲ ಇದು ಮಾಡ್ಕೊಂತೀನಿ ನಾ, ಅದನ್ನೆಲ್ಲ ಮಾಡ್ಕೊಳಕ್ ಹೋಗ್ಬೇಡಿ ನಾ, ಇಟ್ಬಿಡು ಸುಮ್ಮ.
ನಾನಿ
ಅಯ್ಯ ನೋಡ್ರಿ ನಮ್ಮ ಸಿಮ್ಮನ ಮಸ್ತ್ ಆಗೈತಿ, ಸೂಪರ್. ನೀನ್ ರೆಡಿ ಆಗಿಲ್ಲ ಮೈನಾ?
ಈ ಚರಂಡಿ ಎಬ್ಬಿಸಿರ್ದು ಏನಂತ?
ಇದು ಯಾರ್ದು ಸೀರೆ?
ಇರ್ಲಿ ನಂದರಿಪ.
ಅದೇ ಯಾರ್ದು ಸೀರೆ? ಅದ್ಬಿಟ್ಟು ಹೋಗ್ಬೇಕನ ಈಗ?
ನಮ್ಮ ಪುಪ್ಪು ಹಚ್ಚಿ ಇವತ್ತು ಹಾಕೊಳತ ನೋಡ್ರಿ ಇದನ್ನ.
ಅವು ಯಾವಾಗಿಂದದು?
ಪುಪ್ಪು ಇದು ನಾನ್ಗ ಮೆಹಂದಿ ಹಚ್ಚಾಕ ಮದ್ವೆಗಿಂತ ಮುಂಚೆ ಕೊಟ್ಟಿರೋದು.
ಓ ಹೋ ಹೋ,
ನಿನ್ನೆ ಬ್ಲೌಸ್ ರೆಡಿ ಆಗೈತಿ.
ಊಟ ಊಟ ಅದು ಟೈಮ್ ಬರ್ಬೇಕ್ರಿ ಮತ್ತೆ, ಟೈಮ್ ಬಂದಾಗ ಊಟ.
ಆಕಿ ಬರೇ ಭಯಾಕತ್ತಾಳ ಉಟ್ಕೊಂಡೆ ಅಲ್ಲಿ ಅಂತಂದ.
ಊಟ ಊಟ.
ಅದಕ್ಕೆ ಸ್ವಲ್ಪ ಉಬ್ಬುತ್ತಿತ್ತ ಇದು, ಐರನ್ ಮಾಡ್ಕೊಂಡೆ.
ಚಲೋ ಆಯ್ತು ಬಿಡು.
ಈಗ ಜಳಕ
ನಂದು ಹೆಂಗಾಗೈತಿ? ಮೈಸೂರು ಸೆಮಿ ಮೈಸೂರು
ಸ್ವಲ್ಪ ಚಂದಿಲ್ಲ, ಸ್ವಲ್ಪ ಚಂದಿಲ್ಲ, ವಾಕಿರ್ಕಿ ಬರತಿ
ಚಂದ ಆಗೈತಿ.
ನೋಡ್ರಿ, ಎಲ್ಲ ಸುಳ್ರಿ ಅದು. ಹಂಗೆ ಯಾಕತ್ರ ಅಂದ್ರೆ ಚೆನ್ನಾಗೈತೆ ಅಂತಂದು.
ನೋಡ ಸಮಾತಿಲ್ಲ. ಚಂದ ಐತಂದ್ರ ಯಾರ ನಮಗಿಲ್ಲ, ಏ ನಿಜ ನಿಜ ಅಂತೀರಿ ನೀವು, ಅದಕ್ಕೆ ನಾವ್ ಹಂಗಂದ್ವಿ.
ಹಾಂ, thank you ಅಷ್ಟು ಚಂದ ಹೋಗಿದ್ದಕ್ಕ.
ಅವ್ರ ಯಾರು ಇವ್ರು ಕುಂತವ್ರು?
ನೋಡಲ್ಲ ಹೆಂಗೆ ಕುಂತ ಆಕಿ.
ನಾನಿನ್ನ ಬಿಡ್ಲಾರೆ ಮೊಯ್ನಿ ಬಂದಿನ ಅಂತ ಬಾರಿ ಬಾ ಅಂತ ಅನ್ಕೊಂಡಿಂದ
कंटिन्यू लास्ट का.
ಪ್ಲೇಟ್ ಎಲ್ಲದ ನೋಡ್ರಿ ಅವು.
ಇದೇನ?
ಏ ಮಾಡ್ತ
ಅವಡ ತಗುವಾಗ ಮತ್ತೆ ಎಲ್ಲದ?
ಅಲ್ಲಿ ನೋಡು ಮಾಮಿ, ನೀಲಿ ಅಲ್ಲಿ ಚೇರ್.
ನಾಷ್ಟಾಗೆ ಮಾಡೋಕೆ ಮುಂಚೆಗೆ ಲಿಫ್ಟ್ ಹಾಕೊಂಡು ಕುಂತಾರಂತವ್ರು. ಲಿಫ್ಟಿಗೆಲ್ಲ ಹೊಟ್ಟೆ ಹೋಗ್ತವ ಅವ್ರು ಹೊಟ್ಟೆ. ಉಪ್ಪಿಟ್ಟು ಹೆಂಗೆ ಸುಲ್ತಾನ? ನಾ ಮಾಡಿ ನೋಡು ಉಪ್ಪಿಟ್ಟು, ನಾ ಮಾಡಿ ಮಸ್ತಾಗೈತೆ. ಅರ್ಶಿ, ಉಪ್ಪಿಟ್ಟು ಹೆಂಗೈತಿ? ನಾ ಮಾಡೀನಿ, ನಿಮ್ಮ ಅಕ್ಕಗೆ ಹೇಳು ನಾ ಮಾಡೀನಿ ಅಂತಂದು.
ಬೆಳಕ್ ಪಕಾತ್ ನಾವು ಮಾಡ್ರಿ ಪಾಪ.
ಉಪ್ಪಿಟ್ಟು ನಾ ಮಾಡೀನಿ ಅಂತ ಹೇಳು.
ಈಗ
ನಾನು ಮಾಡಿ ನಾನು.
ನೀವು ಮಾಡ್ರಿ ಒಂದ್ ವೇಳೆ ನಂಬ್ತೇನೆ. ಅರ್ಶಿ ಬಿರಿಯಾನಿ ಚಲೋ ಮಾಡ್ತಾ.
ಏ. ಅರ್ಶಿಯ ಮಸ್ತ್ ಮಾಡ್ತಾಳೆ, ಅರ್ಶಿಯನ ಸೂಪರ್ ಮಾಡ್ತಾಳೆ. ಆಪ ತಗೋರಿ ನೀವು ಉಪ್ಪಿಟ್ರಿ. ಏ ಸ್ವಲ್ಪ ತಗೋರಿ, ಅವ್ರು ಇನ್ನೂ ರೆಡಿ ಆಗ್ಬೇಕಂತ ತಗೋರಿ. ಇಲ್ಲ ಅನ್ನಕ್ಕ ದಾಲ್ಚಕ್ಕ ಆಮೇಲೆ ಕಡೆ ಮಟನ್ ಎಲ್ಲ ರೆಡಿ ಆಗಕತ್ರಿ ಈಗ. ಆಮ ನೀವು ಉಪ್ಪಿಟ್ಟು ತಿನ್ನೋಗು ಸುಮ್ಮ. ಐತಿ ತಿನ್ನೋಮ್ಮ. ಹ್ಞೂ ಹೌದನಾ? ಹಾ, ಹೀರೋ ಬಂದ್ರಿಪ್ಪ. ನೀನ್ ಎಲ್ಲಾರು ಮಿಸ್ ಮಾಡ್ಕೊಳಕೈತ್ರಲ್ಲ. ಹೀರಮ್ಮ ಬಂದ್ ನೋಡ್ರಿಪ್ಪ ಹೀರಮ್ಮ. ಆ ಸೌಂಡ್ ಕಡಿಮೆ ಬಿಡ ಈಕೆ. ಅಯ್ಯ, ನಮ್ ನೂರು ಬಂದ್ರಿ. ಸೌಂಡ್ ಕಡಿಮೆ ಮಾಡಮ್ಮ ಅದನ್ನ. ಹೀರೋ, ಹೀರಮ್, ನಮ್ ಹೀರಮ್ ಬಂದ್ರಿ. ಹೀರಮ್ಮರಮ್ಮ ಬಂದ್ರಿ. ನಡ್ಕೊಂಡ್ ಬಂದ್ರಿ ಅಲ್ವಾ? ಗಾಡಿ ಬಂದ್ರೆ ಹೌದಾ? ಪುಪ್ಪಾರ ಅದು ಏನು ಬರಲ್ಲ, ಚಾಚಾರ ಬರಾಕತ್ತಾರನ ಅಂದ್ರಿ. ನಮ್ಮಮ್ಮ ರೀಪ ಹೋದಾಗ ನಮ್ಮ ಪರಿದಾಪ, ಆಸ್ಮಾ, ಸಲ್ಮಾ ಅಪ್ಪ. ಈಗ ಹೂವು ಹೆಂಗ್ ಇಟ್ಕೊಂಬಂದ ನೋಡಿದ್ರ ನಸ್ರಿನ್ರಿ.
ಈಗ ಹಿಂಗ್ ಕುಂದ್ರಿ. ಅಲ್ರಿ ಅಪ್ಪ, ಹಿಂಗ್ ಮಕ ಮಾಡ್ಕೊಂಡು.
ಅರಿಪ, ನಾಷ್ಟ ಮಾಡ್ರಿ ಅಷ್ಟ್ರು. ನಾಷ್ಟ ಹಾಕೊಡ್ತೀನಿ ಮೊದಲ. ಅದಿಲ್ಲ ಸಣ್ಣ ಹೆಸ್ರನ್ನ ನಾಷ್ಟ ಹಾಕೊಟ್ಬಿಡ್ಲಿ ಅವ್ರಿಗೆ ಮೊದಲ. ಆರ ಚೆನ್ನಾಗೈತೆ ನೋಡಿ ಹೆಸ್ರು. ನಾ ಇಲ್ಲ ಹಾಕೊಂಬಂದಿ ನೋಡ ಅದ ಅದು.
ನಾನಿ, ಏನ್ ಮಾಡತ್ತಿ?
ಇವಾಗ ಮಲ್ಲಿದ ನಿಂಗೆ ಮಾಡಿಟ್ಟೋಗಿದ್ನೆ, ಅದಕ್ಕೆ ಸ್ವಲ್ಪ ಪುಟಾಣಿ, ಒಣಸೊಂಟಿ ಅದೆಲ್ಲ ಕುಡ್ಸಿಕ್ಕಿ, ಒಣ ಕೊಬ್ಬರಿ ಅದೆಲ್ಲ ಹಾಕ್ಬೇಕು. ನಮ್ಮ ಜೇರ ನೋಡ್ರಿ ಇಲ್ಲಿ ಎಷ್ಟು ಚಂದ ರೆಡಿ ಆಡ್ರಿ. ಮಸ್ತ್ ಆಗೈತಿ. ಏ, ಸಾರಿ ಮಸ್ತ್ ಆತ್ ನೋಡು. ಬಾರಿಗೈತಿ.
ನಮ್ಮ ಅತ್ತಿದ ಆಶೀರ್ವಾದ ಐತಿ.
ಅವ್ರ ಪುಪ್ಪ ಕೊಟ್ಟಿದ್ದಂತ.
ಸಾರಿ.
ಆಕಿ 20 ಸಲ ಕಳ್ಸಚ್ಚಿ ಕೇಳಾತ. ನಾ ಕೊಡ್ಸಿ ಚೀರಿನ.
ಹುಟ್ಟಿಲ್ಲ ಹುಟ್ಟಿಲ್ಲ ಅಂತ. ಏ ಚಲೋ ಮಾಡಿದ್ಬಿಡು. ಖುಷ್ಬಾ ಹಾಕ ಇವತ್ತು ನಮ್ಮ ಪುಪ್ಪು.
ಬಿಡ. 6, 8, 9, 10. ಅಪ್ಪ, ಇನ್ನೊಂದು ಕೊಡಿದಕ್ಕ, ಇದಕ್ಕೆ ಇನ್ನೊಂದು ಕೊಡು.
5 ಹನ್ನೊಂದು ಅದಾವಲ್ಲ.
ಇಲ್ಲ ನೋಡಿ ಹೆಣ್ಸು.
1, 2, 3, 4, 5, 6, 7, 8, 9, 10.
ಇಲ್ಲ, ಬೇಡ ಬೇಡ, ಅದ ತಡಿ, ಅದ ತಡಿ.
रसूलुल्लाह मेरे प्यारे मोहम्मद रसूलुल्लाह बादनाते मोहम्मद सल्ले अला सल्ले अला नामे मोहम्मद का लेके वसीला मंजूर तौबा की हक ताल इसी ठार किया दम उसके ऊपर मैंने एक बार इसी साथ हुआ है उसको आराम हुआ सेहत का इसके ताज़ा हंगाम दरख्त कश्क साथा सो इसी वक्त हुआ सर सब्ज ताज़ा जो जवाब।
ಈ ಓದಾಕ ಬಂದವರಿಗೆ ಚಹಾ ಕೊಟ್ಟೆ ರೀ. ಸ್ವಲ್ಪ ಮಿಟ್ಟ ಖಾನ ಬೇಕಲ್ರಿ, ಅದಕ್ಕೆ ಮಿಟ್ಟ ಖಾನಾಗಿಟ್ಟೀನಿ ಒಂದಿಷ್ಟು. ಮತ್ತು ಚಾ ರೀ, ಉಪ್ಪಿಟ್ಟು ತಿಂದ್ವಿ, ಚಹಾ ಕುಡ್ದಿಲ್ಲ. ಒಂದು ಸ್ವಲ್ಪ ಚಹಾ ಕುಡ್ತಾರ ಅಂತಂದು ಚಹಾ ಬಿಸಿಟ್ಟೀನಿ ರೀ. ಓದಕ್ಕೆ ಕುಂತಾರ ಈಗ ಅಲ್ಲಿ. ನಮ್ಮ ಪರ್ವೀನ್ ಬಂದ್ರಿ ಈಗ. ತಮ್ಮನವ್ರು ಬಂದ್ರಿ, ಸುಮ್ಮನರು. ನಮ್ಮ ನಸ್ರಿನ್ ರೆಡಿ ಆಗಕತ್ತಾಳ್ರಿ. ಮತ್ತು ಅದೆಲ್ಲ ಮುಗಿಸಿ ರೆಡಿ ಆಗ್ಬೇಕಲ್ರಿ ಆಕಿ ಪಾಪ. ಇಲ್ಲ, ನಮ್ಮ ಅಪ್ಪಾರು ಬಂದ್ರು ನೋಡ್ರಿ. ಸೀರೆ ಮಸ್ತ್ ಐತೆ ನೋಡಪ್ಪ.
ಹೌದಾ?
ಸಾಫ್ಟ್ ಸಿಲ್ಕ್ ನೋಡಗಲ್ರಿ ಇವು, ಸೇಲಿದ್ದ ತೊಗೊಂಡಿದ್ವಲ್ರಿ.
ಸಾಫ್ಟ್ ಸಿಲ್ಕ್. ಹಾಂ, ಚಂದ ತಗೊಂಡಿದ್ದೆ.
ಹ್ಞೂ, ಚಂದಾಗೈತೆ ನೋಡ್ರಿ, ಚಂದಾಗೈತೆ.
ಇದ ಪಟ್ಟ ಸಲ ಹುಟ್ಟಿದ್ದ.
ಫಸ್ಟ್ನೇ ಸಲ ಹುಟ್ಟಾಗ ನಾವು ಲುಕ್ ಕಾಣದ್ರಿ, ಮತ್ತೊಂದು ಸಲ ಅವನ ಹುಟ್ಟಿನ ನೋಡ್ರಿ ನಮ್ಮ ಹೆಸರಿಂದ ಮೈಸೂರು ಸಿಲ್ಕ್ ಸಾರಿ.
ಮಸೂದ್ರಿಂದ ಐತಿ ಇದು, ಮಸ್ತ್ ಐತಿ ಸೀರೆ,
ಹ್ಞೂ, ಏಯ್ ಮಸ್ತ್ ಆಗೈತೆ ಏನ್
ಚಲೋ ಐತೆ ಅಂದಚ್ಚ.
ಚಂದಾಗೈತೆ.
ಹೆಸ್ರನ್ನ.
ನಿಮ್ದು ಚಲೋ ಐತೆ ಅಚ್ಚಿ.
ಹ್ಞೂ, ನಾನು ಸೆಮಿ ಮೈಸೂರು ಸಿಲ್ಕ್.
ಏ, ನಮ್ದು ಸಮಿ ರೀ, ನಾವೇನ್ ಪ್ಯೂರ್ ಅಲ್ಲ, ನಮ್ದು ಸಮಿ ಇದು.
ಚಂದಾಗೈತಿ, ಇಬ್ರು ಅತ್ತಿ ಸೊಸೆ ಚಂದ ಕಾಣಕತ್ರಿ.
ಅಯ್ಯ, ಕಾಣತಿ ಒಂದು ಮತ್ತೆ
ಕಾಣಕತ್ತೇವಲ್ಲ, ಅಸಲಿನ ಅದೇನೋ.
ಕಾಣತಿ ಒಂದು ತಗೋರಿ ಚಾನ.
ಹ್ಞೂ ಮಾ, ಕುಡಿತೀನಿ ನಾನು. ಬಿಸ್ಕಿಟ್ ತರ್ಸಿದ್ದವ್ರಿಗೆ ಚಾ ಬಿಸ್ಕಿಟ್ ಬರ್ತಾನ.
ತಗೊಂಡ್ ಹೋಗು ಬಿಸ್ಕೆಟ್ ಮಗ.
ಅದಾರಿ.
ಚಾ ಕಿಟ್ಬಿಡ ಇನ್ನೊಂದ್ ಸ್ವಲ್ಪ.
ತಿನ್ನಕ್ ಕುಂತಿಲ್ಲ ಬೇಕು ಬಾರ.
ಐತಿ ಚಾಯ್, ಚಾ ಐತಿಲ್ಲ.
ಏನು ಹೊರಗೆ ಐತೆ ಅಲ್ಲಿ? ಐತೆ. ಹ್ಞೂ, ಬಿಸ್ಕಿಟ್ ತರ್ಸ್ನಿ.
ನಾನಿ, ಅಡಿಗೆ ಎದಕ್ ಮಾಡತ್ತಿ?
ಅಡಿಗೆ ಅಲ್ಮ, ಇದು ಮಿಠ ಖಾನ ಮಾಡಾಕಮ್ಮ ರೈಸ್ ಇಟ್ಟೀನಿ.
ಮಿಟ್ಟ?
ಹ್ಞೂ, ಮಿಠ ಖಾನ ಅಂತ ಮಾಡ್ತೀವಲ್ಲ, ಅದಕ್ಕಟ್ಟ ಸ್ವಲ್ಪ ರೈಸ್ ಇಟ್ಟೀನಿ.
ಓ ಹಾ. ಇಷ್ಟ?
ಇಷ್ಟ ಸ್ವಲ್ಪ. ಇನ್ನು ನಿಮ್ಮ ಇಷ್ಟ ಸಾಕು ಅನ್ನಕತ್ತಾಳ. ಯವ್ವ ಸಾಕು ಅಷ್ಟ್ರ ಖಾಲಿ ಆಗಲ್ಲ ಅಂದೆ. ಮಿಠ ಖಾನ ಭಾಳ ಜಾಸ್ತಿ ಆಗ್ತಿಲ್ಲ, ಮತ್ತೆ ಕೆಡಿಸ್ಬಾರ್ದಲ್ಲ.
ಹಾ, ನಾ ಚಾ ಕುಡತೇನೆ ನೋಡಿ ಚಾಯ್. ನೀನು ಕುಡಿ ನಾನಿ.
ಇವಾಗ ಕುಡ್ದೆ ನಾನು, ಸಾಕು.
ಹೌದಾ?
<laughs> ಇಲ್ಲಿ ಚಹಾ ಐತ್ರಿ. ಬೆಳಗ್ಗೆ ಚಹಾ ಮಾಡ್ಯಾರಲ್ರಿ ಅವ್ರು, ಅಡುಗೆ ಮಾಡೋರು ಉಪ್ಪಿಟ್ಟು ಚಹಾ, ಹಾಗಾಗಿ ಚಹಾ ಐತಿ. ಅದನ್ನ ಬಿಸಿ ಇಟ್ಟೀನಿ ರೀ ನಾ ಈಗ. ಇಲ್ಲಿ ಬಿಸ್ಕಿಟ್ ತೊಗೊಂಬಂದಾರ, ಬಿಸ್ಕಿಟು ಮತ್ತು ಚಾನು ಕೊಡನ್ರಿ. ಓದಾಕ ಕುಂತಾರಿಗೆ ಎಲ್ಲರಿಗೂ ಕೂಡ ಹಾಕಿ ಕೊಟ್ಬಿಡನ್ರಿ. ಈಗ ಒಂದು ತಾಟ್ ತೊಗೊಂಡು ತಾಟ್ನೊಳಗೆ ಹಾಕ್ಬಿಡಣ. ಇವು ಹೋಗಿ ತಚ್ಚಿದ. ಈಗ ಎರಡು ಚಹಾ ಹಾಕಿದ್ರೆ ಎಲ್ಲರಿಗೂ ಹಾಕೈತ್ರಿ ಇದ್ರಾಗ. ಅಲ್ಲಿ ಚಹಾ ಕುದೀತ್ರಿ. ನಮ್ಮ ಅಪ್ಪ ಬಿಸ್ಕಿಟ್ ಹಾಕಿಬಿಡಾಕತ್ತಾರ ಈಗ ತಾಟ್ನೊಳಗೆ. ಬಿಚ್ಚ ಹರಿದ ಹಾಕಿಬಿಡು ಅಪ್ಪ ಅವನ್ನ, ಅಂದ್ರೆ ಅವ್ರು ತೊಗೊಂತಾರೆ. ಹರಿದ ತೊಗೊಂಡ್ರೆ ತೊಗೊಳಲ್ರಿ ಅವ್ರು. ಹರಿದು ಹಾಕಿಬಿಟ್ರ ಪ್ಲೇಟ್ನೊಳಗೆ. ನಾನು ಚಹಾ ಹಾಕ್ಲೆ? ಚಹಾ ಕುದಿಯಾಕತ್ತೇನ್ರಿ, ಮತ್ತೆ ಹೊಳ್ಳಿ ಬಿಸಿ ಆತನ ಈಗ ಚಹಾ. ಅವರಿಗೆ ಚಾನು ಮತ್ತು ಬಿಸ್ಕಿಟ್ ಕೊಟ್ಟು ಕಳ್ಸಿದ್ವಿ. ಈಗ ಮಿಟ್ಟಕ್ಕನ ಒಂದು ಕೊಡ್ಬೇಕಲ್ರಿ. ಈಗ ಸಕ್ಕರೆ ಹಾಕಿನಿ, ಇದು ಕೊಬ್ಬರಿ ಬೇಕ್ರಿ ಮತ್ತು ತುಪ್ಪ ಬೇಕು. ನಮ್ಮ ಅಪ್ಪ ಕೊಬ್ಬರಿ ಎಲ್ಲಿ ಇಡ್ತಾರೆ ತೊಗೊಂಬರಕ್ಕೆ ಹೋದ್ರೆ. ಏ ಕೊಬ್ಬರಿ ಮಂಗ್ಲೇಕ ಬಿಡಿ ಪಾಸ್. ನಮ್ಮ ಅಪ್ಪ ಕೊಬ್ಬರಿ ತೊಗೊಂಬಂದ್ರೆ ಹಾಕಪ್ಪ ಅದ್ರ ಮೇಲೆ ರೌಂಡ್ ಹಾಕಿಬಿಡ್ರಿ. ತುಪ್ಪ ಹಾಕ್ಲೆ. ನಮ್ಮ ನಸ್ರಿನ ಅತ್ತಿಯರ ಅವ್ರ ಮಾವಾರದೆಲ್ಲರೂ ಬಂದ್ರು ನೋಡ್ರಿ.
ಮ್ಯಾಲ್ ಕುಂದ್ರಬೇಡ್ರಿ. पातून दिला रे बोल.
ಹೆಸರು ಅಂತ ನಾನು ಕುಂದ್ರಿಸಿದ್ರ ಮೇಲೆ.
ये दादी प्लेट
मैं देतो ले सपी दादी जरा चुप को बैठ बोल 10 मिनिट.
ಚಿಕನ್ ತರ ಮಟನ್ ತರ ತುಂಬ.
ಅದು ಅನ್ನ ಹಾಕಿ ಅದ್ರ ಮೇಲೆ ಮಟನ್ ಇಡ್ತಾರಂತ, ಅದು ಸಪ್ರೇಟ್ ಇಡ್ತಾರ ಅಂತ ತಗೊಂಡ್ ಹೋಗ್ಯಾರ ಬಾಬಾ.
ಅಲ್ಲಿ ದಾದಿ ಕೊಡ್ರಿ ಇದನ್ನ.
ತಮ್ಮ ಮೇಲೆ ಅವನು ತುಪ್ಪದ ಇಟ್ಟಿ ನೋಡಿ.
ತಡ ತಡ ಚಚ್ಚಿ ರೆಡಿ ಮಾಡ್ತಾರ.
ಇಲ್ಲಿ ನಮ್ಮ ಬಾಬಾ ಎಡಿ ತೊಗೊಂಬಂದ್ರಿ.
ಸೋನು ಪಿಚ್ಚಿ ಸರ್.
ಸರ್ಕೊಂಡು
ಹಲ್ಲು.
चेरमा सोनू मैं मारतो तुझे.
الشيطان الرجيم. بسم الله الرحمن الرحيم. الذين يؤمنون بالغيب ويقيمون الصلاة ومما رزقناهم ينفقون والذين يؤمنون بما
ಅಲ್ಲಿ ಪಾತ್ರೆ ಕುರ್ಸೋದು ಮುಗೀತ್ರಿ. ಬಿಡ ತೊಗೊಂಡ್ರಿ. ಹ್ಞೂ, ನಾನು ಇಸ್ಕೊಂತೀನಿ ತಗೋ. ಅಪ್ಪ ನಂಗೊಂದು ಬಿಡ ಕೊಡ್ರಿ, ದುವಾ ಮಾಡ್ಕೊಡ್ರಿ ಅಪ್ಪ. ಬಂದಿಲ್ಲನ್ರಿ ಅವ್ರು? ಅರಿಪ ಬಿಡ ತಿಂದೆ.
ತಗೊಂಡ್ರಿ?
ಹ್ಞೂ, ಚಲೋ ಆತ್ ಬಿಡುವ.
ನೀವು ತಗೊಂಡಿಲ್ಲ ನೀವು?
ನಮ್ಮ ನರ್ಸ್ನರ್ ನಾನು ಇನ್ನು ಬಂದ್ರಿ. ಇಲ್ಲ, ಊಟಕ್ದೆಲ್ಲ ರೆಡಿ ಮಾಡಾಕತ್ರಿ. ಊಟ ಮಾಡಿ ತಗೊಂಡ್ರಿ ನಾವು ನೀವು
ಊಟ ಮಾಡಿ ಬಿಡ ಹಾಕೊಂಡ್ ಬಂದ್ ನಿಂತು ಬಿಡ್ತೀವಿ.
ನಿಂತ್ಕೊಂಬಿಟ್ರಿ ಈಗ. ಚಲೋ ಆತ್ ಬಿಡು. ಕೊಡಕ್ ಗಟ್ಟಿ ಆಗ್ಬೇಕು ನೋಡಿ ಈಗ. ನೀವೇನು ಉಂಡ್ರಿ ಇವತ್ತು ಚಂಡಿ ಕೊಡ್ತೀನಿ ಈಗ ಮತ್ತೆ ಉಂಟ್ರಿ ಅಂದ್ರೆ ಈಗ.
ಅಲ್ಲ ಇನ್ನ
ಸುಮ್ಮನೆ ಇಂಥವ್ರಿಗೆ ಬಂದು ಉಂಡ್ರೆ ಅಂತ ಮತ್ತೆ ಕುಡ್ದ ಒಳ್ಳೆ ಎಷ್ಟು ಗಂಟೆ ಜಗಳ ನೀವು 5 ಮಂದಿ ಎಷ್ಟು ಜಗಳ ಗಂಟೆ ಇದ್ದೀರಿ, ನಾವು ಸೂಕ್ಷ್ಮ ಇದ್ದವ್ರು ಸಿಗ್ತೇವಂತ ಹಿಂಗ್ ಮಾಡ್ಯಾರ.
ಏ ಏ ಉಂಡಿಲ್ಲ ಅನ್ಬೇಕು.
ಅಯ್ಯಪ್ಪ, ಯವ್ವ, ನೀವು ಮಾತಾಡಕ ಬರಂಗಿಲ್ಲ.
ಏ ಕೇಳಿ ನಿನ್ನೆ ಅಂದೆ ನಾನು, ಏನ್ ನಮ್ಕಿನ ಎತ್ತರಾಗಿ ನಮ್ಕಿನ ದಪ್ಪಾಗಿವಿ ನಮ್ಕಿನ ಇದಾಗಿರಿ ಅಂತ ಅನ್ನಕ್ಕೆ ನಿಮ್ಕಿನ ಸಣ್ಣರ್ ಮಾಡ್ಕೊಂಡ್ರಿ ನಮಗಂತ ನಿನ್ನೆ ಇವ್ರಿಗೆ.
ಜಗಳ ತಗೊಂಡ ಮೊಸರು ಹಾಕೊಂಡ್ ಕೊಟ್ಟೆ.
ನೋಡ್ರಿ ಈಗ ನಮ್ದ ಫಸ್ಟ್ನೇ ಪಂತ್ರಿ. ಈಗ ಎಲ್ಲಾರು ಕುಂದ್ರಾಕತ್ತಾರ. ಈಗ ಅಲ್ಲೆಲ್ಲ ನಾವು ಹಾಕೊಡೋದ್ರಿ. ಅವ್ರು ಹಾಕೊಟ್ರೆ ನಾ ತೊಗೊಂಬಂದ್ರ ಕೊಡ್ತೀನಿ ರೀ. ಬಾಮ
ಇಲ್ಲಿ ಬರ್ರಿ ತಂಗಿ.
ನಮ್ಮ ರೇಷ್ಮಾ ಅಪಾರ ಅವ್ವಾರಿ.
ಬಾಬಿ ಬಾಬಿಯರ
ಬಾಟ್ಲಿನ ತರಿಸ್ಬಿಟ್ರನ? ಬಾಟ್ಲಿನ ತರಿಸ್ಬಿಟ್ರ ನೀರನ್ನ?
ಅಲ್ಕೊಂಡ್ರಿ ನೀವು ಅಮ್ಮನ
ಆ ಬಾಟ್ಲಿ ಅರ್ಧ ಅರ್ಧ ಕುಡ್ದಿವತ್ತಾರ ಅವ್ರು.
ನೋಡ್ರಿ.
ನಾ ಈಗ ನಿಂತಾರ ಬಾಟ್ಲಿ ನೋಡಾಕ.
ಈಗೆಲ್ಲರೂ ಮನೆ ಕುಂತಿರ ಮನೆ ಕುಂದ್ರಕೊಲ್ಲ ಈಗ. ಆಮ ನಾವು ಬದ್ನಿಕಾಯಿ ಪಲ್ಯ ಅನ್ನ ರೀ, ದಾಲ್ಚಾ ರೀ,
ಏ ನೂರ ದಾಲ್ ಬೇ ನಾನು
ನಾನ್ ಸಿಂಪಲ್.
ಸಿಂಪಲ್. ಆಮೇಲೆ ಕಡೆ ಇವರೆಲ್ಲ ಇದು ಮಟನ್ ಮಟನ್ ಮಾಡೈತ್ರಿ.
ನಾ ತಿನ್ನಂಗಿಲ್ಲ.
ಮಟನ್ ಅದೆಲ್ಲ ಮಾಡೈತ್ರಿ.
ಇಲ್ಲಿ ಕಳಿಸ್ ನನಗೆ.
ಎಲ್ಲ ಊಟ ಟೈಮ್ ಆತಲ್ರಿ. ನಮಾಜ್ ಮಾಡಿ ಮಾಡಿ ಜನ ಎಲ್ಲ ಬರಾಕತ್ರ. ನಮ್ಮ ಅಪ್ಪ ಇಲ್ಲಿ ಕುಂತಾರ. ನಮ್ಮ ಅಪ್ಪ ಏನ್ ಮಾಡತ್ತಾರ್ರಿ?
ಈಗ ಸುಮ್ಕೊಂಡ್ರು.
ಉಣ್ಣಿಲ್ಲ ಸರಪ್ಪ ನೀವು ಬಾದ್ಮೇಲೆ ಖಾತ.
ಇಲ್ಲಿ ಹೇಳೋದು ಕುಂದ್ರೋದು.
ನಮ್ಮ ಸುಮ್ಮನ್ನ ಪರ್ವಿನ ನಮ್ಮ ಸೈರಾಪ ಹಾಗೆ ಕೊಡಕತ್ತಾರ. ಕೊಡೋಣ ಜರ ಈಗ ಓದೋದು.
ಹ್ಞೂ ರೀ.
ಇಲ್ಲಿ ಕೊಟ್ರ ಹುಡುಗರು ಹೋಗ್ಬಿಡ್ತಾವ ಆಚೆ ಕಡೆಗೆ ಅದಿಲ್ಲ. ನಿಮ್ದು ಅದೇ ನಿಮ್ಮ ಪುಪ್ಪನ್ ಬಿಟ್ಟಿದ್ದು 2 ತಾಸು ಆತಂತ ಎಲ್ಲದ ಓಡ್ ಹೋಗ್ಯವ ಆಶಾ ಅಂತ ಕರೆ ಕರ್ದ್ ಹೋಗಂತ ಯಾರಾದ ಕರ್ಕೊಂಬಂದಿನಿ ಹೋಗಿ.
ಹೌದ್ರಿ, ಯಾಕೆ ಚಲೋ ಬಿಡ್ರಿ.
ಅಲ್ಲಿ ಎಲ್ಲಾರು ನಗಾಕತ್ತಾರ ನಾ ಹಂಗಂದದಕ್ರಿ.
ಬಂದ್ ನೋಡ್ರಿ.
ಹ್ಞೂ, AC start ಮಾಡ್ಯಾನ್ರಿ. ಆಪ ಏನಕತ್ತಾರ, ಆ ಕಿಟಕಿ ಮುಚ್ಚಿದ್ದು ತೆಗಿಪ ಅದನ್ನ ಅನ್ನಕತ್ತಾರ್ರಿ. ನಮ್ಮ ಮನುಷ್ಯನ ಎಷ್ಟ ಅದ ನೋಡ್ರಿ, ಆ ಕಿಟಕಿದ ಇದನ್ ಪರ್ದ ತೆಗ್ದ ಹೊರಗೆ ಹೋಗತ್ತಿಲ್ಲ ಏನ್ ಬರತ್ ನಿಮ್ಗ ಅಂತ ಕೇಳ್ತಾರ. ನಸ್ರಿನ್ ಮಗ ರೀ ಅವ. ಹಾ, ಹೊರಗೆ ಹೋಗತ್ತಂತ ಎಲ್ಲ AC. ಜೀರನ್ ಮಗಳ್ರಿ ಈಕಿ. ಸ್ಟಾರ್ಟ್ ಮ್ಯಾಗ ಹಿಡಿತಾ ನನ್ನ ಫೋನ ಎಲ್ಲಿ ಹೋಗಿತ್ತು ಹಂಗ ಗೊತ್ತಿಲ್ಲ.
ಏ ಇಲ್ಲ, ಕರೆಕ್ಟ್ ಬರತ್ತೀರಿ ಬಿಡು.
ನಾನ್ ಚಲೋ ಮಾಡ್ತೀನಿ. ಲಾಕ್ ಕೇಳಕತ್ತ, ಮತ್ತೆ ಲಾಕ್ ಇಟ್ಟಿ ನಾನು ಅಂತಂದು ಲಾಕ್ ಇಲ್ಲಿ ಹೋಗ್ಬೋದಕ್ಕಂತೆ. ನಾವು ಇಲ್ಲಿ ಹೆಣ್ಮಕ್ಳು ಒಳಗೆ ಕೊಡಕತ್ತೀವಿ ಅಂದ್ರೆ ಅಲ್ಲಿ ಗಂಡ್ಮಕ್ಳು ಜಾಸ್ತಿ ಜನ ಆದ್ರ ಅಂತ ಹೇಳಂದು ಆದ್ರ ನಮ್ಮಲ್ಲಿ ಗಂಡ್ಮಕ್ಳು ಎಲ್ಲಾರು ಮುಗಿದ್ರ ಉಣ್ಣಾಕತ್ತಾರ. ನಾವಿಲ್ಲಿ ಬಂದ್ರಿಗೆ ಎಲ್ಲರಿಗೂ ಕೊಡಕತ್ತೀರಿ ಇಲ್ಲಿ ಎಲ್ಲರಿಗೂ ಅಷ್ಟ್ರಿಗೆ. ಈಗೆಲ್ಲ ಊಟ ಮಾಡೋದು ಮುಗೀತ್ರಿ. ನಜ್ಮಾ, ನೀನ್ ಡಬ್ರಿಗೆ ಹುಡುಕ್ಬೇಡ, ಈ ಡಬ್ಬಿ ತಕೊಂಬಿಡು. ಇದ್ರಾಗ ಏನದು ಅದನ್ನೆಲ್ಲ ಅಲ್ಲಿ ಮೇರಮ್ ಇಟ್ಬಿಡು. ಇದ್ರ ಅವ್ರು ಇವದಲ್ಲ ಅದ್ರಾಗ ಇಟ್ಬಿಡು. ಹ್ಞೂ, ಇಟ್ಬಿಡು ತೆಗೆದು. ಈಗೆಲ್ಲ ಅನ್ನ ಪಲ್ಯ ಅದೆಲ್ಲ ತೆಗೆದು ತಕೊಂಡ್ ಬರ್ತೀವಿ ರೀ ಒಳಗೆ. ನಮ್ದು ನಾಳ ಬರೈತೆ ನಜ್ಮಾ.
ಹೌದಾ?
ಹ್ಞೂ, ನನಗೆ ಬೇಜಾರು ನೋಡುವ ಏನ್ರಿ ಇದ್ದಾಗ ನನಗೆ ಹಿಂಗಾತಂದ್ರ ನಜ್ಮಾ.
ಫಂಕ್ಷನ್ ಇದ್ದಾಗ ಬರ್ತದ ಬಿಡ್ರಿ ನಿಮ್ದು.
ಹ್ಞೂನ್ವ ಇವ ಸುಮ್ಮನೆ ಆರಾಮ್ ಇರ್ಬೇಕಂತಂದು ಬಂದಿರ್ತೀವ.
ಹೌದವ್ವ.
ಒಟ್ಟು ಏನ್ರ ಒಂದು ನೋಡು ಇಟ್ಬಿಡು. ಆಕೆ ಎಲ್ಲ ಒಗಾತಿದ್ ಮತ್ತೆ ಆಮೇಲೆ ಇಟ್ಕೊಂತ ತಗೋ ಇಟ್ಬಿಡು ನೀನು ಆತ ಮತ್ತೆ ಬೀಳಂಗೆ ಇಡಬೇಡ.
ಇದಕ್ಕ.
ಹ್ಞೂ, ಹಿಂದ್ಕ ಸರಿಸಿಡು. ಮತ್ತೆ ಸಕ್ರೆ ಪಕ್ರೆ ಎಲ್ಲ ಬಿದ್ದಿದ್ದಿತ್ತು ಅದ್ರ ತಕೊಂಬರ್ನಂತ ಬಾ. ಒಂದು ಬುಟ್ಟ್ಯಾಗ ಅನ್ನ ತೆಗೆನ, ಪ್ಲಾಸ್ಟಿಕ್ಕಿನ ಬುಟ್ಟ್ಯಾಗನ ಇದ್ರ ಪಲ್ಯ ತಕೊಂಬರ್ನಂತ.
ಏನ್ ಮಾಡತ್ತೀರಿ?
ಎಲ್ಲ ಕಡೆಗೂ ತಕೊಂಡು ಒಳಗೆ ಹೋಗ್ಬಿಡ ಈಗ ತಗೊಂಡು. ಆ ಕಡೆದ ಎತ್ತರ್ ನೀವು ಅಂದ್ರೆ ಈ ಕಡೆ ಹಾಕೊಳಕ್ಕಾಗುತ್ತದ. ನಮ್ಮ ಬೇಜಾನರು ಬಂದಾರ ನೋಡ್ರಿ ಇಲ್ಲಿ, ನಮ್ಮ ಗೋಪನ್ ಕೊಪ್ಪದ ಬೇಜಾನರು ಅವ್ರ ಮಕ್ಳು ಆತ ಎಲ್ಲರಿಗೆ ಈಗ ಅಷ್ಟ. ಹಾಂ, ಇಲ್ಲಿ ದಾಲ್ಚ ತೆಗಿಬೇಕಂದ್ರೆ ಭಾಳ ಭಾಳ ಐತ್ರಿ. ನನ್ನ ಅಂಕರ್ ಇನ್ನೂ ಅರ್ಧ ಹೋಗೈತ್ರಿ ಅಷ್ಟ. ಎಷ್ಟು ಜನ ಉಂಡ್ರು ಬರ್ಕತ್ ಅಂತಾರಲ್ರಿ, ಬರ್ಕತ್ತದ ಹಂಗೆ. ಮತ್ತು ಅಡುಗೆದವ್ರು ಎಲ್ಲರೂ ಕಟ್ಕೊಂಡು ಹೊಂಟಾರ. ನಜ್ಮಾ, ಅನ್ನೋದು ಭಾಳ ಐತಿ.
ಹೌದ್ರಿ, ಹೆಂಗ್ ಮಾಡ್ತೀರಿ? ಕರೆ ಬುಟ್ಟ ತೆಗೀನ.
ಒಂದ್ ಎರಡು ಮೂರು ಬುಟ್ಟಿ ಬೇಕನ್ನ ಈಗ ತೆಗಿಯಾಕ.
ಅಲ್ಲೇ ಅದಾವು.
ಒಂದು ನಾಲ್ಕು ಆದ್ರೆ ಇದಾಗಂಗಿಲ್ಲ ನೋಡು. ಹ್ಞೂ, ಅಷ್ಟು ಐತಿ, ಭಾಳ ಐತಿ. ಇಲ್ಲ ಇದ್ರ ತೆಗಿನ ಇದ್ರಾಗ.
ಹ್ಮ್.
ಹ್ಞೂ.